ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೆಯೇ ಜಮೀರ್ ಅಹಮದ್ ಖಾನ್ ಸಚಿವರು ಇವರೆಲ್ಲರೂ ಕೂಡ ಏನು ಜೆಟ್ನಲ್ಲಿ ಪ್ರಯಾಣವನ್ನು ಬೆಳೆಸಿದ್ದು ಸಾಕಷ್ಟು ಟೀಕೆಗೆ ಗುರಿಯಾಗಿತ್ತು. ಇದರ ಬಗ್ಗೆ ಚಲುವರಾಯಸ್ವಾಮಿ ಇನ್ನೊಂದು ಕಡೆಯಲ್ಲಿ ಬಿಜೆಪಿ ನಾಯಕರ ಹೇಳಿಕೆ ಕುರಿತಂತೆ ಆಕ್ರೋಶ ವ್ಯಕ್ತಪಡಿಸುವಂಥ ಕೆಲಸವನ್ನ ಮಾಡಿದ್ದಾರೆ. ಸಿಎಂ ಐಷಾರಾಮಿಗಾಗಿ ಬಂದಿಲ್ಲ, ಸ್ಟಾರ್ ಹೋಟೆಲ್ನಲ್ಲಿ ಮಲಗಿಲ್ಲ. ಬಸವರಾಜ ಬೊಮ್ಮಾಯಿ, ಯಡಿಯೂರಪ್ಪ ಎಷ್ಟು ಬಾರಿ ಈ ಪ್ರೈವೇಟ್ ಜೆಟ್ಗಳಲ್ಲಿ ಓಡಾಡಿಲ್ಲ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಬಿಜೆಪಿಯವರಿಗೆ ಟೀಕೆ ಮಾಡೋಕೆ ಏನು ಸಿಗದಿದ್ದಾಗ ಈ ರೀತಿಯಾಗಿ ಮಾಡ್ತಾರೆ. ಸಿದ್ದರಾಮಯ್ಯ ಅವರು ಐಷಾರಾಮಿಯಾಗಿ ಇರೋಕೆ ಬಂದಿಲ್ಲ, ಸೆವೆನ್ ಸ್ಟಾರ್ ಹೋಟೆಲಲ್ಲಿ ಅವರು ಮಲಗಿಲ್ಲ. ಸಿಎಂ ಸಿದ್ದರಾಮಯ್ಯ ಐಷಾರಾಮಿ ವಿಮಾನದಲ್ಲಿ ಬಿಜೆಪಿಯವರು ಒಂದು ಕಡೆಯಲ್ಲಿ ಟೀಕೆಯನ್ನ ಮಾಡ್ತಾ ಇದ್ರು. ಮಂಡ್ಯದ ಕೆ ಆರ್ ಎಸ್ನಲ್ಲಿ ಈ ಬಗ್ಗೆ ಸಚಿವ ಎನ್ ಚಲುವರಾಯಸ್ವಾಮಿ ಬಿಜೆಪಿ ನಾಯಕರಿಗೆ ತಿರುಗೇಟು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ.
ಏನು ಹಾಂ
ಐಷಾರಾಮಿ ವಿಮಾನದಲ್ಲಿ ಐಷಾರಾಮಿ ವಿಮಾನದಲ್ಲಿ ಮೋಜು ಮಸ್ತಿ ಮಾಡ್ತಿದ್ದಾರೆ.
ನೋಡ್ರಿ, ಒಬ್ಬ ಮುಖ್ಯಮಂತ್ರಿಗಳು ಹಿಂದ್ಲಿಂದನೂ ಎಮರ್ಜೆನ್ಸಿ ಇದ್ದಾಗ ಉಪಯೋಗಿಸಿರ್ತಕ್ಕಂಥದ್ದು ಗೊತ್ತು. ಅವರೂ ಬಸವರಾಜ ಬೊಮ್ಮಾಯಿ ಉಪಯೋಗಿಸಿಲ್ವಂತ, ಯಡಿಯೂರಪ್ಪನವ್ರು ಎಷ್ಟು ಸಾರಿ ಓಡಾಡಿದ್ದಾರೆ ಅನ್ನೋದನ್ನು ಮಾಹಿತಿಯನ್ನು ನೀವೇ ತಗೋಬೋದಲ್ಲ, ತಗೊಂಡು ಬಿಡುಗಡೆ ಮಾಡಿದ್ರೆ ಗೊತ್ತಾಗುತ್ತೆ ಅವರೆಷ್ಟು ಇವರೆಷ್ಟು ಅಂತ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಮುಖ್ಯಮಂತ್ರಿಗಳು ಎಲ್ಲರೂ ರಿಕ್ವೆಸ್ಟ್ ಮಾಡೋದು, ಸಾರ್ವಜನಿಕರಾಗಲಿ, ಮಾಧ್ಯಮ ಸ್ನೇಹಿತರಾಗಲಿ, ನಾವುಗಳಾಗಲಿ, ಅವ್ರು ರೋಡಲ್ಲಿ ಬಂದರೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅನ್ನೋ ದೃಷ್ಟಿ ಮತ್ತು ಟೈಮ್ ಫ್ಯಾಕ್ಟ್ರು ಎಲ್ಲವೂ ಸೇರುತ್ತೆ ಒಬ್ಬ ಮುಖ್ಯಮಂತ್ರಿ. ಅದರಿಂದ ಅವರು ಅನಾವಶ್ಯಕವಾಗಿ ಟೀಕೆ ಮಾಡಿ, ಏನು ಟೀಕೆ ಸಿಗದಾಗ ಟೀಕೆ ಮಾಡ್ತೀನಿ ಅನ್ನೋರಿಗೆ ಏನು ಮಾಡೋಕ್ಕಾಗತ್ತೆ ಬಿಡಿ. ನಮ್ಮ ಮುಖ್ಯಮಂತ್ರಿಗಿಂತನೂ ಸರಳವಾಗಿ ಕಡಿಮೆ ಖರ್ಚಿನಲ್ಲಿ ಕಡಿಮೆ ವ್ಯಯದಲ್ಲಿ ಮಾಡೋರಿದ್ದಾರಾ ಬಿಡಿ. ಅವ್ರ ಬಗ್ಗೆ ಪಾಪ ಆ ಯಾರೋ ಇವ್ರು ಹೇಳಿದ್ರು ಜನ ಯಾರು ಕೇಳೋಕ್ಕೆ ರೆಡಿ ಇಲ್ಲ. ಸಿದ್ದರಾಮಯ್ಯನವ್ರು ಹಾಗೆ ಹೀಗೆ ಅಂತ ಹೇಳಿದ್ರೆ ಯಾರು ಜನ ಕೇಳೋಕ್ಕೆ ರೆಡಿ ಇಲ್ಲ ಬಿಡಿ.
ಅಂದರೆ ಸರ್, ಬರ ಪರಿಹಾರ ಕೇಳೋಕ್ಕೋಗಿ ಈ ರೀತಿಯಾದ ಐಷಾರಾಮಿ ಬೇಕಿತ್ತಾ ಅಂತ.
ಐಷಾರಾಮಿ ಏನು ಮಾಡೋಕ್ಕೆ ಬಂದಿಲ್ಲ ಅವರು. ಅವರು ಕರ್ನಾಟಕ ಭವನದಲ್ಲೇ ಉಳ್ಕೊಂಡಿರೋದು, ಅದೇನು ಸೆವೆನ್ ಸ್ಟಾರ್ ಹೋಟ್ಲಲ್ಲಿ ಮಲಗಿಲ್ಲ. ಸೊ ಅವ್ರು ಮಾತು ಮಾತಾಡ್ಕೊಳ್ಳಿ ಬಿಡಿ. ಬಿ ಜೆ ಪಿಯವ್ರಿಗೆ ಪಾಪ ಚುನಾವಣೆ ಹತ್ರ ಬಂದಿದ್ದಾರೆ, ಮೋದಿಯವರು ಟಾಸ್ಕ್ ಕೊಟ್ಟಿದ್ದಾರೆ, ಪಾಪ ನೋಡ್ತಾ ಇಲ್ವಾ ಜನತಾದಳದವರು ಹತ್ರ ಪಾಪ ಹೆಂಗೆ ನಿಂತವ್ರೆ ಅಂತ ಮೋದಿಯವರು. ಅವ್ರ ಕಷ್ಟ ಅವರಿಗೆ ಪಾಪ, ಅವ್ರು ಅಷ್ಟು ಹೇಳ್ಬೇಡ ಅಂತ ನೀವು ನಾವು ಯಾಕೆ ಚರ್ಚೆ ಮಾಡೋದು ಬಿಡಿ.
ನಿಮ್ಮ ಹಳೆ ಸ್ನೇಹಿತರು ತುಂಬ ಖುಷಿಯಾಗಿದ್ದಾರೆ ಸರ್. ಏನೋ ಮೋದಿ ಭೇಟಿ ಆದಮೇಲೆ ಏನಂತ
ಹ್ಞೂ ಭಾಳ ಖುಷಿಯಾಗವ್ರೆ. ನೋಡಿ ನೋಡಿದೆ ಮೋದಿಯವ್ರು ಭೇಟಿ ಆದಮೇಲೆ ತುಂಬ ಖುಷಿಯಾಗವ್ರೆ. ಸೊ ಮೋದಿಯವ್ರಿಗೆ ಇವರು ಅನಿವಾರ್ಯನೋ, ಇವ್ರಿಗೆ ಮೋದಿಯವರು ಅನಿವಾರ್ಯನೋ ಎಲ್ಲ ಫೆಬ್ರವರಿ ಹದಿನಾರು ಹದಿನೈದು ತಾರೀಕು ರಿಸಲ್ಟ್ ಬಂದಮೇಲೆ ಗೊತ್ತಾಗುತ್ತೆ.
ಇಪ್ಪತ್ತೆಂಟು ಕೂಡ ಇಪ್ಪತ್ತೆಂಟು ಕೂಡ ಗೆಲ್ತೀವಿ ಅಂತ.
ಒಳ್ಳೆ ಹಾಂ ಇಪ್ಪತ್ತೆಂಟು ಇನ್ನೆರಡು ಎಕ್ಸ್ಟ್ರಾ ಮಾಡಿಸ್ಕೊಳಕ್ಕಾದ ನೋಡಿ ಏನಾದ್ರು ಇಪ್ಪತ್ತೆಂಟು ಅವ್ರಿಗೆ. ಈಗ ನಾವು ನೂರು ದಾಟ್ತೀವಿ ಅಂತಲೇ ಅವ್ರು ಹೇಳಿದ್ದು, ನಾವು ನೂರು ದಾಟ್ತೀವಿ ಅಂತ ಹೇಳಿದ್ದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.